ಚಪ್ಪಾಳೆ, ನೀವು ಸ್ಟ್ರಾಂಗ ನಾವು ಸ್ಟ್ರಾಂಗ, ನೀವು ಚಪ್ಪಾಳೆ ಹಾಕ್ರಿ ಅವರು ಚಪ್ಪಾಳೆ ಹಾಕ್ರಿ ಅಂತ ಹೇಳಿ ಚಾಲೆಂಜ್ ಮಾಡ್ಯಾರ. ಈಗ ನಾವು 1 2 1 2 3 ಅಂತ ಹೇಳ್ತೀನಿ, ನೀವು ಜೋರ್ ಚಪ್ಪಾಳೆ ಹಾಕ್ಬೇಕು. ಓಕೆ?
ಒಂದ್ ನಿಮಿಷ ಲೇ ಕುರ್ಸಲ್ಲ, ಹೆಣ್ಮಕ್ಳಿಗಷ್ಟೇ ಹೇಳಿದ್ದು. ಹೀರಾ ಮರ್ಯಾದೆನೂ ತೆಗಿಬೇಡ, ಒಂದ್ ಈಟ್ ಉಳ್ದೈತಿ. ಅದನ್ನ ಅವಾಗ್ಲಸಿಂದ ಆ ಎಮ್ಮ ಬಂದ್ಬಿಟ್ರೆ ನೀಟ್ ಅಗಲ ಬಾಯಿ ತೆಗೆದು ಕೂತಿರ್ತಿ ಇಷ್ಟಾಗಲ. ಯಾ ನಿನ್ನ ಸುಂದರ. ಹಾ, ಎಳಮಕ್ಕಳಿಗಷ್ಟೇ ಹೊಡೆದು ಹೀರಾ ಮರ್ಯಾದೆ ತೆಗದಿ. ಓಕೆ.
ಹಾ, ಓಕೆ, ರೆಡಿ?
ಹಾ.
ಹಾ, ಅತ್ತಿ ರೆಡಿ?
ಅಲ್ಲಿ ನೋಡಿ, ರೆಡಿ ಅಂದ್ರೆ ಯಾರಿಗೆ ಪಟ್ಟ ಪಡ್ದ ಎಮ್ಮ?
ಇಲ್ಲ, ಅದು ಏನಾಗೈತಂದ್ರ ನಾನ್ ಕಾಣಕ್ ಕುಂತೀನಿ, ನಮ್ಮ ಅತ್ತಿ ಕಾಣವಲ್ಲ ನನಗೆ.
ಹಾ,
ಅದ ಸ್ವಲ್ಪ
ನೀ ಕಾಣವಲ್ಲಿ, ಬರೀ ಹಳದಿ ಡ್ರೆಸ್ ಒಂದ ಕಾಣಕತ್ತೆ. ಇನ್ನ ನಾನ್ ಸ್ಮಾರ್ಟ್ ಬಾಯ್, ಎಲ್ಲ ಫುಲ್ ಕಾಣಕತ್ತೀನಿ.
ಹಾ, ಅದನ್ನ ಕಾಣಕತ್ತಲ್ಲ. ಯಪ್ಪ,
ಹೌದಲ್ಲ ಹುಲಿ, ನಾ ಕಾಣಕತ್ತೀನಿಲ್ಲ ಆಯ್ತಾ?
ಇಲ್ಲೊಂದ್ ಎರಡು ಎಲುಬು, ಇಲ್ಲೊಂದ್ ಎರಡು ಎಲುಬು ಬಿಟ್ರಿ ನೀನೇನಿಲ್ಲ ಕಾಣಕತ್ತದ.
ಓಯ್, ಎಲುಬು ಬಗ್ಗೆ ಮಾತಾಡ್ಬೇಡ, ಎಲುಬಾದ್ಮೇಲೆ ತೊಗಲು ಬರೋದು.
ಹಾ, ಓಕೆ, ರೆಡಿ?
ಹಾ.
1.